ಅಖಿಲ ಭಾರತ ನಮ್ಮ ಕುರುಹಿನ ಶೆಟ್ಟಿ ಸಮಾಜ ಬಾಂಧವರಲ್ಲಿ ಒಂದು ವಿನಂತಿ. ನಮ್ಮ ಕುರುಹಿನ ಶೆಟ್ಟಿ ಸಮಾಜದ ಕುರುಹಿನ ಶೆಟ್ಟಿ ಕೇಂದ್ರ ಸಂಘ ಬೆಂಗಳೂರು, ಇದು ರ ನಮ್ಮ ಭಾರತಾದ್ಯಂತ ಇರುವಂಥ ಮತದಾರರ ಇವಾಗ ಎಲೆಕ್ಷನ್ ಚುನಾವಣೆ ಬಂದಿರೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಮೂವತ್ತರ ಆಡಳಿತ ಮಂಡಳಿ ಚುನಾವಣೆ. ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಮ್ಮ ಇಡೀ ಸಮಾಜ ಬಾಂಧವರಲ್ಲಿ ಈಗಾಗಲೇ ಹದಿನೆಂಟು ಸಾವಿರದ ಒಂದು ನೂರ ಇಪ್ಪತ್ತ್ಮೂರು ಜನ ಜನ ಸದಸ್ಯತ್ವವನ್ನು ಹೊಂದಿದ್ದು, ಹದಿನೇಳು ಸಾವಿರದ ಐದು ನೂರ ಮೂವತ್ತೇಳು ಜನ ಎಲಿಜಿಬಲ್ ವೋಟರ್ಸ್ ಮತದಾನವನ್ನು ಹಾಕ್ಕೊಳ್ಳುವಂಥವರು ಆಗಿರುತ್ತಾರೆ. ನಮ್ಮ ಸಮಾಜದ ಜನಾಂಗದ ನಾಲ್ಕು ಈ ಕರ್ನಾಟಕದಲ್ಲಿ ನಾಲ್ಕು ವಿಭಾಗಗಳಲ್ಲಿ ನಾವು ಚುನಾವಣೆಯನ್ನು ನಡೆಸುತ್ತೇವೆ. ಆ ನಾಲ್ಕು ವಿಭಾಗಗಳಲ್ಲಿ ಅಂದರೆ ಮೊದಲನೇದಾಗಿ ಬೆಂಗಳೂರು ವಿಭಾಗ. ಆ ಬೆಂಗಳೂರು ವಿಭಾಗದಲ್ಲಿ ನಮ್ಮ ಕುರುಹಿನ ಶೆಟ್ಟಿ ಕೇಂದ್ರ ಸಂಘದಲ್ಲಿ ಆಫೀಸಿನಲ್ಲಿ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರರಂದು ಮತದಾನ ನಡೆಯುತ್ತದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ. ಇದು ಒಂದು ಅಂದರೆ ನಾವು ನಾಲ್ಕು ಡಿವಿಷನ್ ಅಂತ ಮಾಡಿರ್ತೀವಿ. ಆ ನಾಲ್ಕು ಡಿವಿಷನ್ದಲ್ಲಿ ಬೆಂಗಳೂರು ಡಿವಿಷನ್ ಮೊದಲನೇದು. ಆ ಬೆಂಗಳೂರು ವಿಭಾಗದಲ್ಲಿ ಇಪ್ಪತ್ತನೇ ತಾರೀಕು ಏಳು ಎರಡು ಸಾವಿರದ ಇಪ್ಪತ್ತೈದರ ನಡೆಯುತ್ತೆ. ಆ ನಂತರ ಮೈಸೂರು ವಿಭಾಗ. ಆ ಮೈಸೂರು ವಿಭಾಗದಲ್ಲಿ ಬರತಕ್ಕಂಥ ಕೆಲವು ಜಿಲ್ಲೆಗಳು, ಆ ಮೈಸೂರು ವಿಭಾಗದ ಹಾಸನ ಜಿಲ್ಲೆ ಹಾಸನದಲ್ಲಿ ಮತದಾನ ಮಾಡಬೇಕು. ಅದು ಇಪ್ಪತ್ತ ಏಳು ಎರಡು ಸಾವಿರದ ಇಪ್ಪ ಇಪ್ಪತ್ತೈದು ಅಂದರೆ ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಆ ನಂತರ ಕಲಬುರಗಿ ವಿಭಾಗ. ಆ ಕಲಬುರಗಿ ವಿಭಾಗದಲ್ಲಿ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಅದು ಮತದಾನ ಹೊಸಪೇಟೆಯಲ್ಲಿ ನಡೆಯುತ್ತದೆ. ಹಾಗೆ ಬೆಳಗಾವಿ ವಿಭಾಗದ ಬೆಳಗಾವಿ ವಿಭಾಗದಲ್ಲಿ ಮೂ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮತದಾನ ನಡೆಯುತ್ತದೆ. ಬೆಳಗಾವಿ ವಿಭಾಗದ ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆಯುತ್ತಿದೆ. ಆ ನಂತರ ಇಲ್ಲಿ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಇಡೀ ಆ ಭಾರತದಂಥ ಮತದಾರರಿರುವುದರಿಂದ ಡೆಲ್ಲಿ, ರಾಜಸ್ಥಾನ್, ಮಹಾರಾಷ್ಟ್ರ ಮತ್ತು ಗುಜರಾತ್ ಈ ಎಲ್ಲ ಮತದಾರರು ಏನು ಮಾಡಬೇಕಂದ್ರೆ ಬೆಳಗಾವಿ ಜಿಲ್ಲೆಯ ಬಾಗಲಕೋಟದಲ್ಲಿ ಬೆಳಗಾವಿ ವಿಭಾಗದ ಬಾಗಲಕೋಟೆ ಜಿಲ್ಲೆಯಲ್ಲಿ ಮತದಾನ ಮಾಡಬೇಕು ಇವರು. ಆನಂತರ ಈ ಕಡೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಜನ ಏನಾಗುತ್ತೆ ಅಂದರೆ ಅವರು ಕಲಬುರಗಿ ಜಿಲ್ಲೆಯ ಹೊಸಪೇಟೆಯಲ್ಲಿ ಬಂದು ಮತದಾನ ಮಾಡಬೇಕು. ಆನಂತರ ತಮಿಳುನಾಡಿನ ಜನ ಏನಿದೆ, ತಮಿಳುನಾಡು ಇಲ್ಲಿ ಬೆಂಗಳೂರಿಗೆ ಬಂದು ಬೆಂಗಳೂರು ವಿಭಾಗದ ಬೆಂಗಳೂರಿನಲ್ಲಿಯೇ ಕೇಂದ್ರ ಸಂಘದಲ್ಲಿ ಮತದಾನ ಮಾಡಬೇಕು. ಒಟ್ಟು ಮತದಾರರು ನಮ್ಮಲ್ಲಿ ಹದಿನೆಂಟು ಸಾವಿರದ ನೂರ ಇಪ್ಪತ್ತ್ಮೂರು ಸದಸ್ಯರನ್ನು ಹೊಂದಿದ್ದು ಹದಿನೇಳು ಸಾವಿರದ ಐದುನೂರ ಮೂವತ್ತೇಳು ಅರ್ಹ ಮತದಾರರುಗಳನ್ನು ಆಗಿರುತ್ತದೆ. ಆದ್ದರಿಂದ ಈ ರೀತಿ ಮತದಾನವಾಗಿರುವ ಒಂದು ಸಂದರ್ಭ ಇರುತ್ತೆ. ಮತ್ತು ಮತ ಎಣಿಕೆ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಮತ ಎಣಿಕೆ ನಡೆಯುತ್ತದೆ. ಇಲ್ಲೇ ಕೇಂದ್ರ ಸಂಘದಲ್ಲಿ ಮತದಾನ ನಡೆಯುತ್ತದೆ. ಆಮೇಲೆ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಒಂದು ಒಂದು ವಿಶೇಷ ಏನಿದೆ ಅಂದರೆ ನಮ್ಮ ಬೈಲಾ ಪ್ರಕಾರ ಅಧ್ಯಕ್ಷ ಸ್ಥಾನವನ್ನು ನೇರವಾಗಿ ಜನರೇ, ನಮ್ಮ ಸಮಾಜದ ಜನರೇ ಆಯ್ಕೆ ಮಾಡುತ್ತಾರೆ. ಅಂದರೆ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಓಟು, ಆ ನಂತರ ಮಹಿಳಾ ಮಹಿಳೆಯರಿಗೆ ಮೂರು ಸ್ಥಾನವನ್ನು ನಾವು ಮೀಸಲಾತಿಯನ್ನು ಕಲ್ಪಿಸಿರುತ್ತೇವೆ. ಸಾಮಾನ್ಯ ಸ್ಥಾನ ಸಾಮಾನ್ಯ ಸ್ಥಾನ ಅಂದರೆ ಜನರಲ್ ಜನರಲ್ ಅಂದ್ರೆ ಯಾರಾದರೂ ಮಹಿಳೆಯರು ಈ ಕಡೆ ಇದನ್ನು ಹಾಕ್ಬೋದು, ನಾಮ ನಾಮಪತ್ರ ಸಲ್ಲಿಸ್ಬೋದು, ಇಲ್ಲ ಪುರುಷರು ಹಾಕ್ಬೋದು. ಎರಡು ರೀತಿಯಿಂದ ಯಾರಾದರೂ ಹಾಕ್ಬೋದು ಸಾಮಾನ್ಯ ಸ್ಥಾನ. ಹಾಗೂ ನಾಲ್ಕು ವಿಭಾಗಗಳನ್ನು ನಾವು ಮಾಡಿದ್ವಿ. ನಾಲ್ಕು ವಿಭಾಗಗಳ ಆಡಳಿತ ದೃಷ್ಟಿಯಿಂದ ನಾಲ್ಕು ವಿಭಾಗಗಳನ್ನು ಮಾಡಿದ್ವಿ. ನಾಲ್ಕು ವಿಭಾಗಗಳಲ್ಲಿ ಏನಾಗುತ್ತೆ ಅಂದರೆ, ಬೆಳಗಾವಿ ವಿಭಾಗದಲ್ಲಿ ಆಯಾ ಜಿಲ್ಲೆ ತ ಸಂಬಂಧಪಟ್ಟಂಥ ಮತದಾರರು ಮಾತ್ರ ಬೆಳಗಾವಿ ಇದಕ್ಕೆ ವಿಭಾಗದ ವಿಭಾಗವಾರು ಮತದಾನ ಇರೋದ್ರಿಂದ ಬಾ ಬೆಳಗಾವಿ ವಿಭಾಗಕ್ಕೆ ಮಾತ್ರ ಬೆಳಗಾವಿ ಸಂಬಂಧಪಟ್ಟರು ಅಲ್ಲಿ ಹಾಕ್ತಾರೆ. ಆ ನಂತರ ಇಲ್ಲಿ ಗುಲ್ಬರ್ಗಾ ಡಿವಿಷನ್ ಬೆಳಗು ಗುಲ್ಬರ್ಗಾ ವಿಭಾಗದಲ್ಲಿ ಏನಾಗುತ್ತೆ ಅಂದರೆ, ಆ ಗುಲ್ಬರ್ಗಾ ವಿಭಾಗದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳಿಂದ ಮತದಾನವನ್ನು ಅವರು ಅಲ್ಲಿ ಅಲ್ಲೇ ತಮ್ಮ ವಿಭಾಗದಲ್ಲಿ ಮೂರು ಜನರನ್ನು ಆಯ್ಕೆ ಮಾಡಬೇಕಾಗತ್ತೆ. ಅದೇ ರೀತಿ ಬೆಂಗಳೂರಿನಲ್ಲಿಯೂ ಸಹಿತ ಬೆಂಗಳೂರು ವಿಭಾಗದಲ್ಲಿ ಅಲ್ಲಿ ಇಲ್ಲಿ ಮೂರು ಜನರನ್ನ ಈ ವಿಭಾಗದ ಮತದಾರರು ಮಾತ್ರ ಆಯ್ಕೆ ಮಾಡ್ತಾರೆ. ಆ ನಂತರ ಮೈಸೂರು ವಿಭಾಗದಲ್ಲಿ ಅಲ್ಲಿ ಮೂರು ಜನ ಮಾತ್ರ ಅವರು ಆಯ್ಕೆ ಮಾಡಬೇಕು. ಇನ್ನು ಉಳಿದ ಈ ರೀತಿಯಾಗಿ ಒಟ್ಟು ಮೂವತ್ತೈದು ಜನರಲ್ಲಿ ಒಬ್ಬ ವಿಭಾಗವಾರು ಮತದಾನದಲ್ಲಿ ಒಬ್ಬವನು ಮ ಸದಸ್ಯನು ಇಪ್ಪತ್ತಾರು ಮತಗಳನ್ನು ಚಲಾಯಿಸ್ತಕ್ಕದ್ದು. ಅಂದರೆ ಇನ್ನು ಮೂರು ಡಿವಿಷನ್ ಮೂರು ಡಿವಿಷನ್ ಮತದಾನ ಅವ್ರಿಗೆ ಬರಂಗಿಲ್ಲ, ಅವರು ಒಂದೇ ಮತದಾನ. ಅಂದರೆ ಅಧ್ಯಕ್ಷ ಸ್ಥಾನ ಒಂದು, ಮಹಿಳೆಯರು ಮೂರು, ನಾಲ್ಕಾಗುತ್ತೆ ಮತ್ತು ಹತ್ತೊಂಬತ್ತು ಮೂರಾಗುತ್ತೆ. ಇನ್ನು ಮೂರು ಇದು ಆಯಾ ಡಿವಿಷನ್ ಇದ್ದಾಗ ಅಂದರೆ ಒಟ್ಟು ಇಪ್ಪತ್ತಾರು ಮತಗಳನ್ನು ಮಾತ್ರ ಅವ್ರು ಹಾಕತಕ್ಕದ್ದು ಮೂವತ್ತೈದು ಸ್ಥಾನದಲ್ಲಿ.
ಸರ್, ಈಗ ಮತದಾನ ಮಾಡ್ ಮಾಡೋರು ತುಂಬ ಅಸಡ್ಡೆಗೆ ಬರೋದಿಲ್ಲ ಮತದಾನ ಮಾಡೋಕ್ಕೆ ಸರ್. ಇಷ್ಟಿದೆ ಅಂತ ಓಟ್ ಇದೆ ಅಂತ ಹೇಳ್ತಿದ್ದೀರಾ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಮತದಾನ ಮಾಡಿ ಅನ್ನೋ ಥರ.
ದಯವಿಟ್ಟು ಇದು ಸಮಾಜ ಬಾಂಧವರಲ್ಲಿ ಒಂದು ವಿನಂತಿ, ನಮ್ಮ ಸಮಾಜವನ್ನು ಕಟ್ಟಲಿಕ್ಕೆ, ಒಗ್ಗಟ್ಟನ್ನು ಮಾಡಲಿಕ್ಕೆ ದಯವಿಟ್ಟು ಒಂದು ಸಮಾಜದ ಅಭಿವೃದ್ಧಿಗಾಗಿ ಯಾರಾದರೂ ಬರಲಿ ಅಧ್ಯಕ್ಷ ಸ್ಥಾನಕ್ಕೆ, ನಿಮ್ಮ ಯಾರಿಗೆ ಒಳ್ಳೆಯವರು ಇರ್ತಾರಲ್ಲ ಅವರಿಗೆ ಬಂದು ನೀವು ಮತದಾನವನ್ನು ಕಡ್ಡಾಯವಾಗಿ ಮಾಡೋದ್ರಿಂದ ಒಂದು ಒಳ್ಳೆಯ ಅಧ್ಯಕ್ಷರು ಬರಬಹುದು. ನಮ್ಮ ಸಮಾಜ ಸಂಘಟನೆ ಮಾಡಲಿಕ್ಕೆ ಬರಲೇಬೇಕು ಯಾರಾದರೂ ಒಬ್ಬರು. ಯಾಕಂದ್ರೆ ಬರೀ ಇಪ್ಪತ್ತು ಪರ್ಸೆಂಟು ಮೂವತ್ತು ಪರ್ಸೆಂಟ್ ಆಗೋದ್ರಿಂದ ಏನಾಗುತ್ತೆ, ನಮ್ಮ ಸಮಾಜ ಅಭಿವೃದ್ಧಿ ಆಗಲ್ಲ. ಸುಮಾರು ಇಪ್ಪತ್ತು ಲಕ್ಷ ಮೇಲೆ ಜನಸಂಖ್ಯೆ ಹೊಂದಿರತಕ್ಕಂಥ ಕುರುಹಿನ ಶೆಟ್ಟಿ ಸಮಾಜ ನಮ್ಮ ಎಲ್ಲ ಭಾಗದಲ್ಲಿಯೂ ಇದ್ದೇ ಇದ್ದಾರೆ. ಸುಮಾರು ಮೂವತ್ತೊಂದು ಜಿಲ್ಲೆಯಲ್ಲಿ ಇಪ್ಪತ್ತಾರರಿಂದ ಇಪ್ಪತ್ತೇಳು ಜಿಲ್ಲೆಯಲ್ಲಿ ಕಂಪಲ್ಸರಿ ಎಲ್ಲ ಮತದಲ್ಲಿ ನಮ್ಮ ಜನಾಂಗದವರು ಇರೋದ್ರಿಂದ ದಯವಿಟ್ಟು ತಮ್ಮ ತಮ್ಮ ಅವತ್ತು ಒಂದು ದಿವಸ ರಿಕ್ವೆಸ್ಟ್ಲಿ ಅರವತ್ತೊಂದು ದಿವಸ ನಿಮಗೆ ಕೇಳಿಕೊಳ್ಳೋದೇನೆಂದರೆ, ತಾವುಗಳು ಬಂದು ಎಷ್ಟೊತ್ತಿದ್ರೂ ಅವತ್ತು ಮತದಾನ ಸಮಯದಲ್ಲಿ ಬಂದು ಕಡ್ಡಾಯ ಮತದಾನ ಮಾಡಿದರೆ ನಮ್ಮ ಸಮಾಜದ ಅಭಿವೃದ್ಧಿಯನ್ನು ಮಾಡಬಹುದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.